N S A moment YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ನಿಮಗೆ ಏನೇ ವೀಡಿಯೋ ಅಪ್ಡೇಟ್ ಮಾಡಿದ್ರು ನೋಟಿಫಿಕೇಶನ್ ಬರುತ್ತೆ. ಬೆಂಗಳೂರಿಗೆ ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಿಸ್ಸಸ್ ಊರಿಗೆ ಹೋಗಿ ಅವರನ್ನು ಅಲ್ಲೇ ಬಿಟ್ವಿ. ಅವ್ರ ರಿಲೇಟಿವ್ ಫಂಕ್ಷನ್ ಇರೋದ್ರಿಂದ ಅವರಲ್ಲೇ ಓಡಾಡಬೇಕಾಗಿತ್ತು. ಅಲ್ಲಿಂದ ನಾನು ವಾಪಸ್ ಒಬ್ಬನೇ ಬರುವಾಗ ಜಯಣ್ಣ ಅಂದರು, ನಾನು ನಿಮ್ಮ ಜೊತೆ ಬರ್ತೀನಿ ಅಂತಂದರು. ನೀವು ಒಬ್ಬರೇ ಯಾವ ಥರ ಕೆಲಸ ಮಾಡ್ತಾಯಿದ್ದೀರಾ, ಕೋಳಿ ಫಾರ್ಮ್ ಒಬ್ಬರೇ ಮಾಡೋಕ್ಕಾಗುತ್ತಾ, ನೋಡೇ ಬಿಡೋಣ, ನಾವು ಶೆಡ್ಡೆಲ್ಲ ಮಾಡಬೇಕು, ನಿಮ್ಮ ಜೊತೆ ಬರ್ತೀನಿ ಅಂತಂದರು. ಸರಿ ಆಯಿತು ಅಂತೇಳಿ ನನಗೆ ಒಂದು ಟೂ ತ್ರೀ ಡೇಸ್ಗೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಇವರನ್ನು ಕರ್ಕೊಂಡು ಬಂದೆ. ಈ ಜಯಣ್ಣನ ಬಗ್ಗೆ ಹೇಳಲೇಬೇಕು. ಇವರು ನಮ್ಮ ಮಿಸ್ಸಸ್ ಅಣ್ಣನಿಗೆ ಹೆಣ್ಣು ಕೊಟ್ಟವರು, ತುಂಬಾ ಒಳ್ಳೆ ಮನುಷ್ಯ. ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಅವ್ರ ಮಗಳನ್ನ ಯಾವ ಥರ ನೋಡ್ತಾರೋ ಅದೇ ರೀತಿ ನಮ್ಮ ಮಿಸ್ಸಸ್ಸನ್ನು ನೋಡ್ತಾರೆ. ಅದೆಲ್ಲ ನಮಗೆ ತುಂಬ ಇಷ್ಟ ಆಗುತ್ತೆ. ಇವರೇನೋ ಹೆಲ್ಪ್ ಮಾಡ್ತೀನಿ ಅಂತ ಬಂದರು, ಆದರೆ ಫುಲ್ಲು ಮಳೆ. ತ್ರೀ ಡೇಸು ಸೈಕ್ಲೋನ್ ಅಂತಂದರು. ನಾನೇನೋ ಕಡಿಮೆ ಆಗ್ಬೋದು ಅಂದ್ಕೊಂಡಿದ್ದೆ. ಒಂದು ದಿನ ಫಸ್ಟ್ ನೋಡಿದ್ವಿ, ಅದು ಮಳೆ ಕಡಿಮೆ ಆಗಿಲ್ಲ. ಆದಷ್ಟು ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ವಿ. ಇನ್ನೇನು ಈ ಥರ ಕಟಿಂಗ್ ಮಾಡ್ತಾಯಿದ್ವಿ, ಆ ಎಂಡಿಗೆ ಮಳೆ ಬರೋದು, ಮತ್ತೆ ಮಿಷಿನೆಲ್ಲ ಎತ್ಕೊಂಡೋಗಿ ಒಳಗಡೆ ಇಡಬೇಕಾಗಿತ್ತು. ತುಂಬ ರೋದನೆ ಕೊಡ್ತು ಮಳೆ. ಟೂ ಡೇಸು ವೆಯ್ಟ್ ಮಾಡಿದ್ವಿ. ಟೂ ಡೇಸಲ್ಲೂ ಯಾವ ಕೆಲಸನೂ ಆಗಲಿಲ್ಲ, ಹೈಯೆಸ್ಟ್ ಕೆಲಸ. ಸೊ ಫೈನಲಾಗಿ ಆದಷ್ಟು ನಮಗೆ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಫಿನಿಶಿಂಗ್ ಮಾಡಿದ್ವಿ. ಶೀಟ್ ಹಾಕೋದಕ್ಕೆ ಸ್ಲ್ಯಾಂಟ್ ಲೈನಲ್ಲಿ ಗಳಗಳನ್ನ ಇಡಬೇಕಾಗುತ್ತೆ. ಆ ಸ್ಲ್ಯಾಂಟ್ ಲೈನ್ ಕೂರೋದಕ್ಕೋಸ್ಕರ ಮೇಲೆ ಗಳ ಬರುತ್ತೆ, ಆ ಗಳಕ್ಕೆ ಇದು ಕೂರಬೇಕು. ಕೂರೋದಕ್ಕೋಸ್ಕರ ಮಾರ್ಕ್ ಮಾಡಿಕೊಂಡು ಅಲ್ಲಿ ನಾನು ಅದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡಿಕೊಂಡ್ರೆ ವೆಲ್ಡಿಂಗು ನೀಟಾಗಿ ಕೂತ್ಕೊಳ್ಳುತ್ತೆ, ಅದು ಪರ್ಫೆಕ್ಟಾಗಿ ಅದ್ರ ಮೇಲೆ ಕೂರಬೇಕು. ಅದೇ ಪರ್ಪಸ್ಗೆ ನಾನು ಈ ಥರ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಟೋಟಲಾಗಿ ಒಂದು ಸೈಡ್ ಆರು, ಇನ್ನೊಂದು ಸೈಡ್ ಆರು, ಹನ್ನೆರಡು ಗಳಗಳು ಬರ್ತವೆ. ಹನ್ನೆರಡು ಗಳಗಳನ್ನು ನಾನೊಂದು ಮೆಜರ್ಮೆಂಟಿಗೆ ಕಟ್ ಕಟ್ ಮಾಡ್ಕೊಂಡಿದ್ದೀನಿ. ಹತ್ತಡಿ ಲೆಂತಿಗೆ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿರೋದಾಗ ಸ್ಟ್ರೈಟಾಗಿ ಬರುತ್ತಲ್ಲ, ಅದನ್ನು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಬೇಕು. ಆ ಕ್ರಾಸಾಗಿ ಕಟ್ ಮಾಡೋ ಕೆಲಸನೇ ಇಲ್ಲಿ ಆಗ್ತಾ ಇದೆ. ಈ ಕೆಲಸ ಮುಗಿದ ಮೇಲೆ ಇದನ್ನು ತೊಗೊಂಡೋಗಿ ನಾನು ಮೇಲ್ಗಡೆ ಇಟ್ಕೋಬೇಕಾಗುತ್ತೆ. ಈ ಕೆಲಸಗಳೆಲ್ಲ ತುಂಬಾ ಈಸಿ ಇತ್ತು. ಹತ್ತಡಿಗೆ ನಾವು ಲೆಂತನ್ನು ಕಟ್ ಮಾಡಿಕೊಂಡು ನಾವು ಈ ಥರ ಆ್ಯಂಗಲ್ನ ಕಟ್ ಮಾಡ್ಕೊಂಡ್ವಿ. ಈ ಥರ ಕಟ್ ಮಾಡ್ಕೊಂಡ್ರಿಂದ ವೆಲ್ಡಿಂಗ್ ಅಂತೂ ತುಂಬ ಈಸಿ ಆಗುತ್ತೆ. ಆದರೆ ಇಲ್ಲಿ ಏನು ಕೆಲಸ ಮಾಡೋದಕ್ಕೂ ಮಳೆ ಬಿಡ್ತಾನೆ ಇಲ್ಲ. ಇನ್ನೇನು ಸ್ಟಾರ್ಟ್ ಮಾಡಬೇಕು ಅನ್ನೋದ್ರ ಟೈಮಿಗೆ ಮಳೆ ಸ್ಟಾರ್ಟ್ ಆಗೋದು. ಒಂದು ಅರ್ಧ ಗಂಟೆ ಟೈಮ್ ಕೆಲಸ ಕೊಟ್ಟರೆ ಮತ್ತೆ ಅರ್ಧ ಗಂಟೆ ಮಳೆ ಸ್ಟಾರ್ಟ್ ಆಗೋದು. ಆ ಮಳೆಯಲ್ಲಿ ವೆಲ್ಡಿಂಗ್ ಮಿಷಿನ್ ಇಟ್ಕೊಂಡು ಹೊರಗಡೆ ಜಂಕ್ಷನ್ ಬಾಕ್ಸ್ ಇಟ್ಕೊಂಡು ಕಷ್ಟ ಇದನ್ನೆಲ್ಲ ಕೆಲಸ ಮಾಡೋದಕ್ಕೋಸ್ಕರ ತುಂಬಾ ಪ್ರಾಬ್ಲಮ್ ಆಯಿತು. ಇದು ಮೂರು ದಿನ ಅಂತೂ ನಮ್ಮನ್ನು ಆಟಾಡ್ಸ್ಬಿಡ್ತು. ಜಯಣ್ಣ ಬಂದು ಒಂದು ದಿನ ಆಯಿತು, ಸರಿ ಆಯಿತು, ಮಳೆ ಹೆಂಗೋ ಆಗಲಿಲ್ಲ ಕೆಲಸ. ಎರಡನೇ ದಿನವೂ ಸುಮಾರು ಕೆಲಸ ಆಗಲಿಲ್ಲ. ಎರಡನೇ ದಿನ ಸ್ವಲ್ಪ ಮಳೆ ಜಾಸ್ತಿ ಆಯಿತು. ಸರಿ ಆಯಿತು ಅಂತ ಜಯಣ್ಣನ ಒಂದು ಮಧ್ಯಾಹ್ನ ಬಸ್ಸಿಗೆ ಕಳಿಸ್ಬಿಟ್ಟೆ, ಆಯಿತು ನೀವು ವಾಪಸ್ ಹೋಗ್ಬಿಡಿ ಅಂತೇಳಿ. ಅದಾದ ನೋಡಿದರೆ ಜಯಣ್ಣ ಹೋಗಿದ್ರೆ ನೆಕ್ಸ್ಟ್ ಡೇನೇ ಮಳೆ ಕಡಿಮೆ ಆಯಿತು. ಅದಾದ ನಂತರ ನಮಗೆ ಕೆಲಸ ಬಂತು. ಎಲ್ಲ ಟೋಟಲಾಗಿ ನಿಂತ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡು ತಗೊಂಡೋಗಿ ಮೇಲೆ ಇಟ್ಟು ಆ ಮೇಲೆಯಿಂದ ನಾವು ವೆಲ್ಡ್ ಮಾಡ್ಕೊಂಡ್ವಿ. ಜಯಣ್ಣ ಆಲ್ಮೋಸ್ಟಲ್ಲೂ ಮೇಲ್ಗಡೆ ಇಟ್ಟು ಅದನ್ನು ವೆಲ್ಡ್ ಮಾಡೋ ಗಂಟನೇ ಇದ್ದರು. ಆ ವೆಲ್ಡ್ ಮಾಡಿದಾದಮೇಲೆ ಮತ್ತೆ ಅಡ್ಡ ಪಟ್ಟಿ ಹಾಕಬೇಕಾಗುತ್ತೆ. ಇದಕ್ಕೆ ಗಳ ಆದಮೇಲೆ ಇದಕ್ಕೆ ಅಡ್ಡ ಪಟ್ಟಿ ಹಾಕಬೇಕಾಗುತ್ತೆ. ಸೊ ಈ ಥರ ಮೇಲ್ಗಡೆ ಅಡ್ಡ ಪಟ್ಟಿ ಹಾಕಬೇಕಾದ್ರೆ ಅವರು ಜಯಣ್ಣನ ಊರಿಗೆ ಕಳಿಸ್ಕೊಟ್ಟೆ. ನೆಕ್ಸ್ಟ್ ಏನಾಯಿತು ಅಂತ ಹೇಳ್ಬಿಟ್ಟು ನಿಮಗೆ ಮುಂದಿನ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.